ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗುವಂತಹ ಸಂದರ್ಭ ಇದು ಶಾಶ್ವತವಾಗಿರಬೇಕೆಂಬ ನಿಟ್ಟಿನಲ್ಲಿ 100 ಜೋಡಿಗಳಿಗೆ ಸಾಮೂಹಿಕ ವಿವಾಹವನ್ನ ಮಾಡಬೇಕೆಂಬ ಯೋಚನೆಗೆ ಸಿದ್ಧತೆಯನ್ನ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಈ ಬಾರಿ ಡಿಸೆಂಬರ್ 27, 28 ಮತ್ತು 29ರಂದು ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ 3ನೇ ವರ್ಷದ ಶ್ರೀನಿವಾಸ ಕಲ್ಯಾಣೋತ್ಸವ ಜರುಗಲಿದೆ. ಡಿಸೆಂಬರ್ 27ಕ್ಕೆ ಶ್ರೀದೇವಿ ಭೂದೇವಿ ಸಹಿತ ಶ್ರೀನಿವಾಸ ದೇವರ ಪುರಪ್ರವೇಶ ನಡೆಯಲಿದೆ. 28ಕ್ಕೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಲಿದ್ದು, 29ಕ್ಕೆ ಶ್ರೀನಿವಾಸ ದೇವರ ಸಮ್ಮುಖದಲ್ಲೇ 100 ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕ ವಿವಾಹ ನಡೆಯಲಿದೆ ಎಂದು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಸಂಚಾಲಕ ಅರುಣ್ ಕುಮಾರ್ ಪುತ್ತಿಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ವಿವಾಹ ಸಮಾರಂಭ ಮಾಡುವ ಸಂದರ್ಭ ಯಾವುದೇ ರೀತಿಯ ಗೊಂದಲಗಳು ಇರಬಾರದು ಎಂಬ ನೆಲೆಯಲ್ಲಿ ದೃಢೀಕರಣ ಪತ್ರದ ಜೊತೆಗೆ ವಿವಾಹ ನಡೆಸಲು ನೋಂದಾವಣಿ ಕಚೇರಿಯನ್ನ ತೆರೆದಿದ್ದೇವೆ. ಯಾರು ವಿವಾಹ ಆಗ್ತಾರೋ ಅವರು ಸ್ಥಳೀಯ ಪಂಚಾಯತ್ನಿಂದ ವಿವಾಹ ಆಗಿಲ್ಲ ಎಂಬುದಕ್ಕೆ ದೃಢೀಕರಣ ಪತ್ರ ಮತ್ತು ಅವರು ವಾಸ್ತವ್ಯ ಇರೋದಕ್ಕೆ ಆಧಾರ್ ಕಾರ್ಡ್ ಪ್ರತಿಗಳನ್ನ ತಂದು ನೀಡಬೇಕು. ಎರಡು ಮನೆಯವರ ಕಡೆಯಿಂದ ಒಪ್ಪಿಗೆ ಪತ್ರವನ್ನ ಕಚೇರಿಗೆ ನೀಡಬೇಕು ಎಂದ ಅವರು, ವಧುವರರ ಎರಡೂ ಕಡೆಯವರಿಗೆ ಮದುವೆಗೆ ಬೇಕಾದ ಎಲ್ಲ ಸಾಮಗ್ರಿಗಳ ಜೊತೆಗೆ ಚಿನ್ನದ ಮಾಂಗಲ್ಯ, ಬೆಳ್ಳಿಯ ಕಾಲುಂಗುರ, ವಸ್ತ್ರಗಳನ್ನ ಟ್ರಸ್ಟ್ ಮೂಲಕ ನೀಡಲಾಗ್ತದೆ. ವಧುವರರ ಕಡೆಗಳಿಂದ ಎಷ್ಟು ಜನರು ಬಂದರೂ ಕೂಡ ಔತಣಕೂಟವನ್ನು ಮಾಡಲು ಎಲ್ಲಾ ವ್ಯವಸ್ಥೆ ಮಾಡ್ತೇವೆ ಎಂದ್ರು. ಮುಂದಿನ ದಿನ ವಿವಾಹ ವೇದಿಕೆಯ ಕುರಿತು ಸಮಿತಿಗಳನ್ನ ರಚನೆ ಮಾಡಿ ಇನ್ನು ಹೆಚ್ಚಿನ ಸಿದ್ಧತೆಯ ಕುರಿತು ಮಾಹಿತಿ ನೀಡ್ತಿದ್ದೇವೆ ಎಂದ್ರು. 2 ವರ್ಷದಿಂದ ಅತ್ಯಂತ ಯಶಸ್ವಿಯಾಗಿ ಶ್ರದ್ಧಾಭಕ್ತಿಯ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದಿದೆ. 3ನೇ ವರ್ಷವೂ ಯಶಸ್ವಿಯಾಗಿ ನಡೆಸಲಿದ್ದೇವೆ. ಅದಾದ ಬಳಿಕ ಭಕ್ತರ ಆಶಯದಂತೆ ಮುಂದಿನ ದಿನ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣವನ್ನ ಮಾಡಲಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮವನ್ನ ಮಾಡ್ತಾ ಧರ್ಮ ಶ್ರದ್ಧೆಯ ಜೊತೆಗೆ ಹಿಂದೂ ಸಮಾಜ ಇರಬೇಕೆಂದು ನಮ್ಮ ಟ್ರಸ್ಟ್ನ ಮೂಲಕ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಕ್ರೀಡಾ ಚಟುವಟಿಕೆಗಳನ್ನ ನಮ್ಮಿಂದಾದ ಕೆಲಸ ಕಾರ್ಯ ನಿರಂತರ ನಡೆಯಲಿದೆ. ವರ್ಷ ಪೂರ್ತಿ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಧರ್ಮ ಜಾಗೃತಿಯ ಕೆಲಸ ಕಾರ್ಯ ಮಾಡಬೇಕೆಂಬ ಸಂಕಲ್ಪವಿದೆ. ಗ್ರಾಮ ಗ್ರಾಮಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ ಮಾಡಲಿದ್ದೇವೆ ಎಂದು ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ರು. ಟ್ರಸ್ಟ್ನ ವತಿಯಿಂದ 2 ಮನೆಗಳನ್ನ ನಿರ್ಮಾಣ ಮಾಡುವ ಅಪೇಕ್ಷೆ ಸಮಾಜದಿಂದ ಬಂದಿದೆ. ಅವರ ಮನೆಗೆ ಸಂಬಂಧಿಸಿದ ಜಾಗದ ದಾಖಲೆ ಸಲ್ಲಿಕೆಯಾದ ಬಳಿಕ ಮನೆ ನಿರ್ಮಾಣ ಮಾಡಿ ಹಸ್ತಾಂತರ ಮಾಡಲಿದ್ದೇವೆ ಎಂದು ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ರು. ಕಳೆದ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಪೇಜಾವರ ಶ್ರೀಗಳು ಪುತ್ತೂರಿನಲ್ಲಿ ದೊಡ್ಡದಾದ ಗೋಶಾಲೆ ನಿರ್ಮಾಣ ಮಾಡಬೇಕೆಂದು ಅಪೇಕ್ಷೆಯನ್ನ ಪಟ್ಟರು. ಅವರ ಅಪೇಕ್ಷೆಯಂತೆ ಗೋಶಾಲೆ ನಿರ್ಮಾಣಕ್ಕೆ ಟ್ರಸ್ಟ್ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ತಹಶೀಲ್ದಾರ್ ಮತ್ತು ಸಹಾಯಕ ಕಮಿಷನರ್ ಅವರಲ್ಲಿ ಮಾತನಾಡಿ ಗೋಮಾಲದ ಜಾಗ ನೋಡಿದ್ದೇವೆ. ಮುಂಡೂರು ಬದಿಯಡ್ಕದಲ್ಲಿ ಗೋಮಾಲದ ಜಾಗ ಇರುವ ಸರ್ವೆ ನಂಬರ್ ಅನ್ನ ಇಲಾಖೆಗೆ ನೀಡಿ ಗೋಶಾಲೆ ನಡೆಸಲು ಜಾಗ ನೀಡುವಂತೆ ಮನವಿ ಮಾಡಿದ್ದೇವೆ. ಸರ್ಕಾರ ಜಾಗ ಕೊಟ್ಟರೆ ಖಂಡಿತವಾಗಿಯೂ ಟ್ರಸ್ಟ್ ಮೂಲಕ ಗೋಶಾಲೆ ನಡೆಸುತ್ತೇವೆ ಎಂದು ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ರು. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಮಹೇಂದ್ರ ವರ್ಮಾ, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ರೈಮಠ, ಜೊತೆ ಕಾರ್ಯದರ್ಶಿ ರಾಜು ಶೆಟ್ಟಿ, ಸದಸ್ಯ ಪ್ರಜ್ವಲ್ ಘಾಟಿ, ಮಾಧ್ಯಮ ವಕ್ತಾರ ನವೀನ್ ರೈ ಪಂಚಲ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಕೊಡಬೇಕು. 2 ವರ್ಷದಿಂದ ಅತ್ಯಂತ ಯಶಸ್ವಿಯಾಗಿ ಶ್ರದ್ಧೆ ಭಕ್ತಿಯ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆದಿದೆ. ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವ ಕೂಡ ಎಲ್ಲರ ಅಪೇಕ್ಷೆಯಂತೆ ಶ್ರೀನಿವಾಸ ಕಲ್ಯಾಣೋತ್ಸವವೇ ಆಗಬೇಕು ಅನ್ನತಕ್ಕಂಥ ಅಪೇಕ್ಷೆಯಂತೆ ಈ ಬಾರಿ ಕೂಡ ನಾವು ಶ್ರೀನಿವಾಸ ಕಲ್ಯಾಣೋತ್ಸವವನ್ನೇ ಮಾಡಿದ್ದೇವೆ. ಮುಂದಿನ ದಿವಸದಲ್ಲಿ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣದಂಥ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇಡೀ ಧರ್ಮ ಶ್ರದ್ಧೆಯ ಜೊತೆಗೆ ಇಡೀ ಹಿಂದೂ ಸಮಾಜ ಇರಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಮ್ಮ ಟ್ರಸ್ಟಿನ ಮುಖಾಂತರ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಕ್ರೀಡಾ ಚಟುವಟಿಕೆ ಎಲ್ಲದಕ್ಕೂ ಕೂಡ ನಮ್ಮಿಂದ ಆಗತಕ್ಕಂಥ ಕೆಲಸ ಕಾರ್ಯವನ್ನು ಸಮಾಜದಲ್ಲಿ ನಿರ್ವಹಿಸ್ತೇವೆ ಅನ್ನತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಈಗಾಗಲೇ ಟ್ರಸ್ಟಿನ ವತಿಯಿಂದ ಒಂದು 2 ಮನೆಗಳು ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅಪೇಕ್ಷೆಗಳು ಸಮಾಜದಿಂದ ಬಂದಿದೆ. ಅವರ ಎಲ್ಲ ಆ ಸ್ಥಳದ ದಾಖಲಾತಿಗಳು ಎಲ್ಲ ಸಲ್ಲಿಕೆಯಾದ ನಂತರ 2 ಮನೆಗಳನ್ನು ಕೂಡ ನಾವು ಟ್ರಸ್ಟಿನಿಂದ ನಿರ್ಮಾಣ ಮಾಡಿ ಅವರಿಗೆ ಹಸ್ತಾಂತರ ಮಾಡತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ಮತ್ತು ವಿಶೇಷವಾಗಿ ಈ ವರ್ಷ ಪೂರ್ತಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಧರ್ಮ ಜಾಗೃತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಉದ್ದೇಶ ನಮ್ಮ ಟ್ರಸ್ಟ್ನದ್ದಿದೆ. ಇವತ್ತು ಧಾರ್ಮಿಕ ಶಿಕ್ಷಣಕ್ಕೆ ವಿಶೇಷವಾಗಿ ಒತ್ತನ್ನು ಕೊಡತಕ್ಕಂಥ ಅನಿವಾರ್ಯ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇರುವಂಥ ಆ ಸಂದರ್ಭದಲ್ಲಿ ಮತ್ತೆ ಆ ಧಾರ್ಮಿಕ ಶಿಕ್ಷಣಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡತಕ್ಕಂಥ ಮತ್ತು ಗ್ರಾಮ ಗ್ರಾಮಗಳಲ್ಲಿ ಧಾರ್ಮಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರ ಮುಖಾಂತರ ಧರ್ಮದ ಜಾಗೃತಿಯ ಕೆಲಸಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಎಲ್ಲ ಸಿದ್ಧತೆಗಳು, ಪೂರ್ವ ತಯಾರಿಗಳು ಆಗ್ತಾ ಇದೆ. ಜೊತೆಗೆ ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದಲ್ಲಿ ಪೇಜಾವರ ಶ್ರೀಗಳ ಅಪೇಕ್ಷೆ ಇತ್ತು, ಈ ಭಾಗದಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಗೋಶಾಲೆಯನ್ನ, ಸುಸಜ್ಜಿತವಾಗಿರ್ತಕ್ಕಂಥ ಗೋಶಾಲೆಯನ್ನ ನಿರ್ಮಾಣ ಮಾಡಿ ಅದನ್ನ ಮಾಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಅವರ ಅಪೇಕ್ಷೆ ಇತ್ತು. ಅವರ ಅಪೇಕ್ಷೆಯನ್ನ ಪೂರೈಸಬೇಕು ಅನ್ನುವಂಥ ಯೋಚನೆ ಕೂಡ ನಮ್ಮ ಜೊತೆಗೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ತಹಶೀಲ್ದಾರರನ್ನ, AC ಅವರನ್ನ ಸಂಪರ್ಕ ಮಾಡಿ ಈಗಾಗಲೇ ನಮ್ಮ ಭಾಗದಲ್ಲಿ ಗೋಮಾಳದ ಒಂದು ಜಾಗವನ್ನ ನಾವು ನೋಡಿದ್ದೇವೆ. ಅದರ ಸರ್ವೆ ನಂಬರನ್ನು ಇಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲಾತಿಯನ್ನು ಕೊಟ್ಟು ಸರ್ಕಾರ ನಮಗೆ ಆ ಗೋಶಾಲೆಯನ್ನ ನಡೆಸುವುದಕ್ಕೆ ಜಾಗವನ್ನ ಮಂಜೂರು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಇವತ್ತು AC ತಹಶೀಲ್ದಾರರಿಗೆ ನಾವು ಮಾಡ್ತೇವೆ. ಸರ್ಕಾರ ಕೊಟ್ಟರೆ ಖಂಡಿತ ನಾವು ಆ ಗೋಶಾಲೆಯನ್ನ ಪೇಜಾವರ ಸ್ವಾಮೀಜಿಗಳ ಅಪೇಕ್ಷೆ ಏನಿದೆ ಅದನ್ನ ಗೋಶಾಲೆಯನ್ನ ಮಾಡಲಿಕ್ಕೆ ಸಿದ್ಧವಿದ್ದೇವೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, 2 ವರ್ಷಗಳಿಂದಲೂ ಕೂಡ ನಮ್ಮ ಟ್ರಸ್ಟಿನ ಕೆಲಸ ಕಾರ್ಯಗಳಿಗೆ ದೊಡ್ಡದಾಗಿರ್ತಕ್ಕಂಥ ಶಕ್ತಿಯನ್ನು ನೀವೆಲ್ಲ ಕೊಟ್ಟಿದ್ದೀರಿ. ಮುಂದಿನ ದಿವಸದಲ್ಲಿ ಕೂಡ ನಮ್ಮ ಸಾಮಾಜಿಕ ಕೆಲಸ ಕಾರ್ಯಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಪ್ರೋತ್ಸಾಹ ಇರಲಿ ಅನ್ನತಕ್ಕಂಥ ವಿಚಾರದ ಒಂದಿಗೆ ಇವತ್ತಿನ ಈ ಒತ್ತಡದ ನಡುವೆಯೂ ಕೂಡ ನಾವು ಸಮಿತಿಯಾದ ನಂತರ ಅಧಿಕೃತವಾಗಿ ಮತ್ತೆ ಪ್ರೆಸ್ ಮೀಟ್ ಅನ್ನು ನಾವು ನಿಮ್ಮ ಪ್ರೆಸ್ ಕ್ಲಬ್ ಅಲ್ಲೇ ಮಾಡ್ತೇವೆ. ಇದಕ್ಕೆ ಸಮಿತಿಗಳು ಆಗಬೇಕಾಗಿದೆ. ಈ ವಿವಾಹದ ಕಾರ್ಯಕ್ರಮಕ್ಕೋಸ್ಕರ ಒಂದಷ್ಟು ಮುಂಚಿತವಾಗಿ ಇದಕ್ಕೆ ಪ್ರಚಾರ ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಕರೆದಿದ್ದೇವೆ. ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದವನ್ನ ಮತ್ತು ದೇವರು ವೇದಿಕೆಯಲ್ಲಿ ಇರ್ತಾರೆ.
ಇರ್ತಾರೆ.
2-3 ದಿವಸ ಈ ಸರಿ ವೇದಿಕೆ 3 ದಿವಸ ಇರ್ತಾರೆ.
ಹೌದೌದು, 3 ದಿವಸ ಇರ್ತಾರೆ.
ಹೌದು
ಆ ವಿವಾಹ ದಿವಸ ದೇವರಿಗೆ ಪೂಜೆ ಎಲ್ಲ ಕಂಟಿನ್ಯೂ ಆಗ್ತದೆ.
ಹೌದು ಹೌದು ಹೌದು.
ಅದು ಮೊದಲನೇ ದಿವಸ ಆಗ್ತದೆ. ದೇವರು ಇದ್ದೇ ಆಮೇಲೆ ಅವತ್ತು ಮಧ್ಯಾಹ್ನ ಮದುವೆ ಆಗುವಂಥದ್ದು. ಯಾವುದು ಮಧ್ಯಾಹ್ನ.
ಮದುವೆ ಕಾರ್ಯಕ್ರಮ ಮಧ್ಯಾಹ್ನ ಅಲ್ಲ?
ಅವರ ದೃಢೀಕರಣ ಅಗತ್ಯ ದಾಖಲೆಗಳನ್ನ ನಮಗೆ ತಂದು ಒಪ್ಪಿಸಿದ್ರೆ ಯಾರಿಗೂ ಕೂಡ ನಾವು ಮಾಡಲಿಕ್ಕೆ ಉಚಿತವಾಗಿ ಮಾಡಲಿಕ್ಕೆ ಬದ್ಧರಿದ್ದೇವೆ.
ಅಲ್ಲ, ಜಿಲ್ಲೆಯಿಂದ ಹೊರಗಿನ
ಅಲ್ಲ, ಪರಿಶೀಲನೆ ಆ ಪಂಚಾಯತಿಗೆ ವ್ಯವಸ್ಥೆಗೆ ಬಿಟ್ಟದ್ದು. PDO ಮತ್ತು ಸೆಕ್ರೆಟರಿ ಅವರು ಆ ಗ್ರಾಮದಲ್ಲಿದ್ದಾರ, ಅವರಿಗೆ ಆಗಿದ ದೃಢೀಕರಣವನ್ನು ಅವರು ಮಾಡುವವರು. ಅವರ ದೃಢೀಕರಣ ಪತ್ರದ ಆಧಾರದಲ್ಲಿ ನಾವು ಮದುವೆಯನ್ನು ಮಾಡುವವರು.
100 ಜೋಡಿಯನ್ನು ಮಾಡ್ತೇವೆ.
100 ಜೋಡಿ ಮಾಡಬೇಕು ಅನ್ನುವಂಥ ಯೋಚನೆ ಇದೆ. ಈಗಾಗಲೇ ಒಂದು 8 ಜೋಡಿಯ ಏನ ಬಂದಿದ್ದಾರೆ, ಇಲ್ಲಿ ಅರ್ಜಿಯನ್ನು ಕೊಟ್ಟಿದ್ದಾರೆ. 100 ಜೋಡಿ ಆಗಬಹುದು ಅನ್ನುವಂಥ ವಿಶ್ವಾಸ ಇದೆ. 100 ಜೋಡಿ ಆಗದಿದ್ರು
ಒಂದು ವೇಳೆ ಜಾಸ್ತಿ ಹೋಗಲು
ಖರ್ಚು ನಮಗೆ ಒಂದು ಜೋಡಿಗೆ 40,000 ರಿಂದ 50,000ದಷ್ಟು ಖರ್ಚು ಬರ್ಬೋದು ಅನ್ನುವಂಥ ಯೋಚನೆ ಇದೆ. ಈಗಾಗಲೇ ಬಂಗಾರಕ್ಕೆ ಕೂಡ ಭಾರಿ ರೇಟ್ ಜಾಸ್ತಿ ಆಗಿದೆ.
ಹೆಸರು ಸಾಲದು ಸಾಲದು ಹೇಗೆ ಮಾಂಗಲ್ಯ ಬೇಕಲ್ಲ,
50 ಮಂಗಲ್ಯ ಮತ್ತು ಅದಾಗುವಾಗ ಆಗಬಹುದು ಅಂತ ಹೇಳಿ ಇದೆ.
ಅಲ್ಲ, ಈಗ ಏಗ್ರೇಳಿ ದೇವಸ್ಥಾನದಲ್ಲಿ ಉಚಿತ ವಿವಾಹ ಮಾಡುವುದು ಕಾರ್ಯಕ್ರಮ ಶುರುವಾಗಿ 4-5 ವರ್ಷ ಆಗಿತ್ತು.
ಜಾಸ್ತಿ ಆಗಿದೆ.
ಕೊರೋನಾ ಟೈಮಲ್ಲಿ ಸ್ವಲ್ಪ ಈಗ ಪುತ್ತೂರಲ್ಲಿ ಆಗಲೇ ಇಲ್ಲ, ಸುಬ್ರಹ್ಮಣ್ಯದಲ್ಲಿ ಆಗಿದೆ. 1-2 3.
ಇದು ಸರ್ಕಾರದ ಕಡೆಯಿಂದ ಆಗುವಂಥದ್ದು, ನಾವೇನು ಅದನ್ನು ಪ್ರಶ್ನೆ ಮಾಡುವ ಹಾಗಿಲ್ಲ. ಅವರು ಮಾಡಿದರೆ ಒಳ್ಳೆಯದು. ನಾವಂತೂ ಯೋಚನೆ ಮಾಡಿದಂಥ ಕೆಲಸವನ್ನು ಮಾಡ್ತೇವೆ. ಅಲ್ಲ, 50,000 ಅಲ್ಲ 1 ಲಕ್ಷ ಆದರೂ ಅದನ್ನು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ. ಈಗಾಗಲೇ ನೀವು ಹೇಳಿದಾಗೆ ಬಂಗಾರಕ್ಕೆ ವಿಪರೀತವಾಗಿರ್ತಕ್ಕಂಥ ರೇಟ್ ಹೈಕ್ ಆದ ಕಾರಣ ಖರ್ಚು ಸವಾಲುಗಳ ನಡುವೆ ಬೆಳೆದವರು.
ಬಂಗಾರ ಆಗಬೇಕು, ಡ್ರೆಸ್ ಆಗಬೇಕು.
ಎಲ್ಲ ನಮ್ಮ ಕಾರ್ಯಕ್ರಮಗಳು ಸವಾಲಿನ ನಡುವೆ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಅದೆಲ್ಲ ಆ ಮಹಾಲಿಂಗೇಶ್ವರ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಇಲ್ಲದ್ರೆ ಶ್ರೀನಿವಾಸ ಕಲ್ಯಾಣೋತ್ಸವ ಕೂಡ 2 ವರ್ಷ ಮಾಡುವಂಥದ್ದು ಯೋಚನೆ ಮಾಡುವಂಥ ಸಂದರ್ಭವೇ ಅಲ್ಲ. ಸುಮಾರು 50,000 ರಿಂದ 60 ಲಕ್ಷದಷ್ಟು ವೆಚ್ಚ ಹೇಗೆ ಆಗಿದೆ, ಯಾರಿಂದ ಬಂದಿದೆ, ಅದು ನಮಗೂ ಕೂಡ ಈಗಲೂ ಅರ್ಥ ಆಗುದಿಲ್ಲ ಯಾರು ಕೊಟ್ಟಿದ್ದಾರೆ ಏನು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ಇದು ಕೂಡ ದೇವರ ಒಂದು ಆಶೀರ್ವಾದದಿಂದ ಯಶಸ್ವಿ ಆಗ್ತದೆ ಅನ್ನುವಂತಹ ವಿಶ್ವಾಸ ನಮಗಿದೆ. ಊಟೋಪಚಾರ ಎಲ್ಲ ಆಗಬೇಕಲ್ಲ, ಬೆಳಿಗ್ಗೆ ಕಾಫಿ ತಿಂಡಿ ಅದೆಲ್ಲ ನಾವು ನಮ್ಮ ಮದುವೆ ಒಂದು ಸ್ಟ್ಯಾಂಡರ್ಡ್ ಆದಂಥ ಮದುವೆಯಲ್ಲಿ ಯಾವ ರೀತಿ ಇದೆ ಅದೇ ಯಾವುದೋ ಲೋಪ ಆಗದಂಥ ರೀತಿಯಲ್ಲಿ ಅದೇ ರೀತಿಯಾಗಿ ನಾವು ಮಾಡ್ತೇವೆ. ಕೇವಲ ಕಾಟಾಚಾರದ ವ್ಯವಸ್ಥೆಯನ್ನು ಖಂಡಿತ ಮಾಡೋದಿಲ್ಲ ಅನ್ನುವಂಥದ್ದನ್ನು ಮತ್ತೆ ಮತ್ತೆ ನಾನು ಉಲ್ಲೇಖ ಮಾಡಿರುವಂಥದ್ದು.
ಸರ್, ಈ ದೊಡ್ಡ ಮೊತ್ತದ
ಖಂಡಿತ
2 ವರ್ಷ ಕೂಡ ಆಗಿರುವಂಥದ್ದು ದಾನಿಗಳ ಸಹಕಾರದಿಂದ.
ಅದು ಭಕ್ತಿಯಿಂದ ಇದಕ್ಕೆ ಮದುವೆ.
ಮದುವೆಗೂ ಕೂಡ ದಾನಿಗಳನ್ನು ನಾವು ಸಂಪರ್ಕ ಮಾಡಿ ಮಾಡ್ತೀವಿ.
ಈ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣ
ಧಾರ್ಮಿಕ ವ್ಯವಸ್ಥೆಯ ಒಂದು ಭಾಗ. ಈಗಾಗಲೇ ಶ್ರೀನಿವಾಸ ಕಲ್ಯಾಣೋತ್ಸವದಂತೆ ಗಿರಿಜಾ ಕಲ್ಯಾಣವನ್ನು ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಒಂದಷ್ಟು ಪ್ರಶ್ನೆಗಳು ಬಂದಿದ್ದವು.
ಹೌದು,
ಆದರೆ ಎಲ್ಲರ ಅಪೇಕ್ಷೆ ತಿರುಪತಿಗೆ ಹೋಗಲಿಕ್ಕೆ ಭಾರಿ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲರದ್ದು ಕೂಡ ಅಪೇಕ್ಷೆ ಶ್ರೀನಿವಾಸನ ಪ್ರತಿ ವರ್ಷವೂ ಕೂಡ ದರ್ಶನ ಭಾಗ್ಯ ಆದರೆ ನಮಗೆಲ್ಲರಿಗೂ ಒಳ್ಳೆಯದು ಅನ್ನುವಂಥ ಯೋಚನೆ ಅಡಿಯಲ್ಲಿ ಎಲ್ಲರ ಅಪೇಕ್ಷೆ ಇದ್ದಿರ್ತಕ್ಕಂಥ ಕಾರಣಕ್ಕೋಸ್ಕರ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮತ್ತೆ ಮಾಡಿರುವಂಥದ್ದು. ಮುಂದಿನ ದಿವಸಗಳಲ್ಲಿ ನೀವು ಹೇಳಿದ ರೀತಿಯಲ್ಲಿ ಗಿರಿಜಾ ಕಲ್ಯಾಣ, ಸೀತಾ ಕಲ್ಯಾಣ ಈ ರೀತಿಯ ಧಾರ್ಮಿಕ ವ್ಯವಸ್ಥೆಗಳನ್ನು ಸಮಾಜದ ಮುಂದೆ ಇಡತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅಂದರೆ ಕಳೆದ ಸಾರಿ ನೀವು ಮಾಡಿದಾಗ
ಅಲ್ಲ, ಗಿರಿಜಾ ಕಲ್ಯಾಣ ಅಂತ ಹೇಳಿದರೆ
ಹೋದಂಥ ಸ್ಪೀಡಲ್ಲಿ ಆದರೆ ಈಗಾಗಲೇ ಗೋಶಾಲೆ ಆಗಬೇಕಿತ್ತು. ಆದರೆ ಸರ್ಕಾರದ ವ್ಯವಸ್ಥೆಗಳು ಕೆಲವೊಂದು ಸಂದರ್ಭದಲ್ಲಿ ಅದೇ ರೀತಿ ಇರ್ತದೆ. ಅದು ಯಾವಾಗ ಆಗ್ತದೆ ಅನ್ನುವಂಥದ್ದು ಯಾರಿಗೂ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಅದು ಅರ್ಧದಲ್ಲಿ ಬಾಕಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಟ್ರಸ್ಟಿಗೆ ಕೊಟ್ಟರೆ ಸ್ವಲ್ಪ ಮುತುವರ್ಜಿ ತಗೊಂಡು ನಾವು ಬೇರೆ ಜಾಗ, ಗೋಮಾಳ ಜಾಗವನ್ನು ನಾವು ತೋರಿಸಿದ್ದೇವೆ, ಸರ್ವೆ ನಂಬರ್ ಹಾಕಿ ತೋರಿಸಿದ್ದೇವೆ.
ಅದನ್ನೇ ಕೊಟ್ಟರೆ ಅಂತ ಕೇಳುವ ನೀವು ಹೇಗೆ?
ಅದು ಕೊಟ್ಟರೆ ಒಳ್ಳೇದು ಅನ್ನುವಂಥದ್ದು.
ಅದು ಎಲ್ಲಿ ಬರ್ತದೆ ನೀವು ತೋರಿಸಿದ್ದು?
ಅದು ಮುಂಡೂರಿನ ಬದಿಯಡ್ಕ ಭಾಗದಲ್ಲಿ ಬರ್ತದೆ. ಅದರಲ್ಲಿ 4.25 ಎಕರೆ ಜಾಗ ಇದೆ. ಗೋಮಾಳದ್ದೇ ಜಾಗ, ನಾವು ಬೇರೆ ಏನು ಜಾಗೆಯನ್ನು ಕೇಳುವಂಥದ್ದಲ್ಲ, ಸರ್ಕಾರಕ್ಕೆ ಕೊಡಬಹುದು. ಆ ಹಿನ್ನೆಲೆಯಲ್ಲಿ.